Welcome to my channel. ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಇವತ್ತು ಶನಿವಾರದ ಬ್ಲಾಗ್ ಇದು. ಡ್ಯೂಟಿಗೆ ಹೊರಟಿದ್ವಿ ಒಂದು 9:30 10 ಗಂಟೆಗೆ. ಹೋಗೋಷ್ಟೊತ್ತಿಗೆ 1 ಅವರ್ ಆಗಿತ್ತು. ಮುಂದೆ ನೋಡಿ ಅಜ್ಜಿ ಇದ್ದಾರೆ. ಅಜ್ಜಿನೂ ಅಣ್ಣ ಟಿಫನ್ ಮಾಡ್ತಿದ್ರೆ ಬೆಳಿಗ್ಗೆ ಹೋದಾಗ. ಮುಂದೆ ನೋಡಿ ನೀವೇನೆ ಅಮ್ಮ ಹೇಗೆ ಮಾತಾಡ್ತಾರೆ ಅಂತೇಳಿ. ಮುಖ ತೋರಿಸಿ, ಸ್ಮೈಲ್ ಮಾಡಿ, ಸ್ಮೈಲ್. ನಿಮ್ಗೆ ಎಷ್ಟು ವರ್ಷ ಹೇಳಿ?
ನಂಗ 85, 85.
85?
85 ತುಂಬ 86 ಆಗೋಯ್ತು.
ಹ್ಞೂ, ನಾನು ನಿಮ್ನ ಹೆಂಗೆ ನೋಡ್ಕೋತೀನಿ?
ಚೆನ್ನಾಗಿ ಪಾಪನ್ ಪುಟ್ಟ ಪಾಪನ್ ಥರ ನೋಡ್ಕೋತಿ.
ಹ್ಞೂ.
ನೀನು.
ಇವ್ರ ಮಗ ಇವರೇನೆ, ನನಗೆ ಅಣ್ಣ. ತುಂಬ ತರಲೆ ಮಾಡ್ತಾರೆ, ತುಂಬ ರೇಗಿಸ್ತಾರೆ,
ಇಲ್ಲ ಇಲ್ಲ, ನಾವು ತುಂಬಾ ಸ್ಟೇಟ್ ಒಳ್ಳೆ ಹುಡುಗರು.
ತುಂಬ ಕಿಂಡಲ್ ಮಾಡ್ತಾರೆ ಗೊತ್ತಾ ಇವ್ರು ನನ್ನನ್ನು. ನೋಡ್ಕೊಳ್ಳಿ ಅಲ್ವಮ್ಮ, ನನ್ನನ್ನು ಅಮ್ಮನ್ನ ರೇಗಿಸ್ತಾನೆ ಇರ್ತಾರೆ. ಹೇಳಮ್ಮ, ಇಲ್ಲ ಅಂತ ಸುಳ್ಳು ಹೇಳ್ತಿದ್ದೀನ ನಾನು?
ಇಲ್ಲ.
ಹಾಂ.
ನೀನು ನಿಜಾನೇ ಹೇಳ್ತೀಯ.
ಹಾಂ, ನೋಡಿದ್ರಾ?
ನಾನೇನ್ ಕಿಂಡಲ್ ಮಾಡ್ತೀರಾ ಬೇಡ ಸರ್ ಬಾಸ್ಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ನಂಬೇಡಿ ಇವರನ್ನ.
ಕೀಪ್ ಕ್ವೈಟ್.
ಇವ್ರು ನಮ್ಮ ಯಜಮಾನ್ರು ವೀಡಿಯೋ ಮಾಡೋದು ಗೊತ್ತಿಲ್ಲ ಅಂತ ನಂಗೆ ತೋರಿಸ್ತಿದ್ದಾರೆ. ಅಮ್ಮನ ಎಬ್ಬರಿಸಿ ಊಟಕ್ಕೆ ಕರ್ಕೊಂಡೋಗಿ ಕೂರಿಸ್ತಾ ಇದೆ. ನಿಧಾನಕ್ಕೆ ನಡ್ಕೊಂಬರ್ತಾರೆ ಪಾಪ ಅವರು, ನಡೆಯೋಕ್ಕಾಗಲ್ಲ ಜಲ್ದಿ ಅವರಿಗೆ. ಆಮೇಲೆ 2:30 ಆಗಿತ್ತು ಮಧ್ಯಾಹ್ನ, ಆವಾಗಲೇ ಅವ್ರ ಊಟದ ಟೈಮು. ಅವ್ರನ್ನ ಊಟಕ್ಕೆ ಕೂರಿಸಿ ನಾನು ಡ್ಯೂಟಿಯಿಂದ ಮನೆಗೆ ಹೊರಟೆ. ಮನೆಗೆ ಹೋಗೋಷ್ಟೊತ್ತಿಗೆ 1 ಅವರ್ ಆಗುತ್ತಲ್ಲ ಫ್ರೆಂಡ್ಸ್. ಹೊರಟಿದ್ದೀನಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೊರಟ್ವಿ. ಅಲ್ಲಿಂದ 1 ಅವರು ತುಂಬ ಟ್ರಾಫಿಕ್ ಇತ್ತು. ಟ್ರಾಫಿಕ್ಕು ಮತ್ತು ಅಲ್ಲಿಂದ ತಿರ್ಗಾ ಮನೆ ರೋಡಿಗೆ ಬಂದ್ವಿ.
ನೋಡಿ ಫ್ರೆಂಡ್ಸ್, ಆಂಟಿ ಯಾರೋ ತಗ್ಲಾಕೊಂಬಿಟ್ಟಿದ್ರು ಅಂತೇಳಿ ನಮ್ಮ ಯಜಮಾನ್ರು ಅವ್ರನ್ನ ಗಾಡಿ ತಳ್ಳಿಬಿಟ್ಟು ಮನೆಗೆ ಬಂದು ರೀಚ್ ಆದ್ವಿ.
ಫುಲ್ ಹಳ್ಳ ಎಲ್ಲ ತೋಡ್ಬಿಟ್ಟಿದ್ರು, ಯಾವುದೋ ಒಂದು ಆಂಟಿ ಸಿಕ್ಕಾಕೊಂಬಿಟ್ಟಿದ್ರು.